ಹಾಯ್ ಫ್ರೆಂಡ್ಸ್, ಇದು ಇವತ್ತಿನ ಮಿನಿ ವ್ಲಾಗ್, ಅಂದರೆ ಫ್ರೈಡೇ minivlog. ನಾವು ನಮ್ಮ ಚಿಕ್ಕತ್ತೆ ಮನೆಯಿಂದ ಮೊನ್ನೆನೇ ನಮ್ಮೂರಿಗೆ ಕೆಂಜಿಕೊಪ್ಪಲಿಗೆ ಬಂದ್ವಿ. ಇವತ್ತು ನಾವು ಹೋಗಿದ್ದು ಜಸ್ಟ್ ಬೇಕ್. ನಮ್ಮ ಚಿಕ್ಕತ್ತೆ ಮಗಳು ಸುಚಿತ್ರಾ ಅವ್ರದ್ದು ಬರ್ಡೇ ಸೆಲೆಬ್ರೇಷನ್ ಇತ್ತು. ಜಸ್ಟ್ ಬೇಕ್ ಬಂದು ಇರೋದು ಮಹಾರಾಜ ಪಾರ್ಕ್ ಆಪೋಸಿಟ್. ಸುಚಿತ್ರಾ ಅವರ ಸಿಸ್ಟರ್ಸ್ ಎಲ್ಲ ಸೇರಿ ಈ ಸೆಲೆಬ್ರೇಷನನ್ನು ಅರೇಂಜ್ ಮಾಡಿದರು.
Happy birthday to you.
Birthday decoration ಮತ್ತು ಕೇಕ್ ಎರಡರಿಂದ ಜಸ್ಟ್ ಫೈವ್ ಹಂಡ್ರೆಡ್ ಅಷ್ಟೇ. ಇದು ನನಗೆ ವರ್ತ್ ಅಂತ ಅನ್ನಿಸ್ತು. ಫೈವ್ ಹಂಡ್ರೆಡ್ಗೆ ನಾವು ಚೆನ್ನಾಗಿ ಹೋಗಿ ಒಂದು ಬರ್ಡೇನ ಸೆಲೆಬ್ರೇಟ್ ಮಾಡಿಕೊಂಡು ಬರ್ಬೋದು ಈ ಜಸ್ಟ್ ಬೇಕಲ್ಲಿ. ನಾವು ಕಸಿನ್ಸ್ ಎಲ್ಲರೂ ಒಂದು ಫೈವ್ ಸಿಕ್ಸ್ ಮೆಂಬರ್ಸು ಈ ಬರ್ಡೇ ಸೆಲೆಬ್ರೇಷನ್ಗೆ ಹೋಗಿದ್ವಿ. ಜಾಸ್ತಿ ಜನ ಫ್ರೆಂಡ್ಸ್ ಕೂಡ ಹೋದರು. ಇಲ್ಲಿ ಚೆನ್ನಾಗಿ ಸೆಲೆಬ್ರೇಷನ್ ಎಂಜಾಯ್ಮೆಂಟ್ ಎಲ್ಲ ಮಾಡ್ಕೊಂಡು ಬರ್ಬೋದು. ಮ್ಯೂಸಿಕ್ ಇರುತ್ತೆ, ಡ್ಯಾನ್ಸ್ ಮಾಡ್ಬೋದು, ಫೋಟೋ ಗ್ಯಾಲರಿ ಇರುತ್ತೆ, ಫೋಟೋ ಶೂಟ್ ಕೂಡ ಮಾಡಿಸ್ಕೋಬೋದು. ಕೇಕ್ ಕೂಡ ತುಂಬ ಚೆನ್ನಾಗಿತ್ತು, ಪೇಸ್ಟ್ರಿ ಸಖತ್ ಟೇಸ್ಟಿಯಾಗಿತ್ತು. ಜಸ್ಟ್ ಆಗ್ತಾನೆ ಪ್ರಿಪೇರ್ ಮಾಡಿ ನಮಗೆ ಕೊಡ್ತಾರೆ ಬೇಕು ಅಂತ ಹೇಳಿದರೆ.
ನೋಡಿ, ನಗಡಿ. ಅದೇ ಸ್ವಲ್ಪ ಚೆನ್ನಾಗಿ ಕಾಣಿಸ್ತೀರ.
ಅಕ್ಕ, ನೀನು ಹಿಂಗೊಂಚೂರು ಹಿಂಗೊಂಚೂರು ಸಾಕು.
ಹಾಂ, ಹೇಳಿ. ಕೊಡ ನೀನು. ಓಕೆ.
ಚುಚ್ಚಿ ತಿನ್ಸೋಗಿ.
ಆಯ್ತು.
ಉಳಿದಿರೋ ಕೇಕನ್ನೆಲ್ಲ ಬಾಚಿ ಬಳ್ಕೊಂಡು ತಿಂದ್ಕೊಂಡು ಫೋಟೋ ಗ್ಯಾಲರಿಲಿ ಸ್ವಲ್ಪ ಫೋಟೋಸನ್ನು ತೆಗೆಸ್ಕೊಂಡು ನಾವು ಹೋಗಿದ್ದು ಮಹಾರಾಜ ಪಾರ್ಕ್ ಪಕ್ಕ ಇದ್ದಂಥ ಫುಡ್ ಕೋರ್ಟ್ಗೆ. ಅಲ್ಲೋಗಿ ಬರ್ಡೇ ಗರ್ಲ್ ಸುಚಿತ್ರ ನಮ್ಮೆಲ್ರಿಗೂ ಬಿರಿಯಾನಿ ಮತ್ತು ಕಬಾಬನ್ನು ಕೊಡಿಸಿದ್ರು. ಚೆನ್ನಾಗಿ ಬಿರಿಯಾನಿ ಕಬಾಬೆಲ್ಲ ತಿಂದ್ಕೊಂಡು ನಮ್ಮೂರಿಗೆ ವಾಪಸ್ ನಾಲ್ಕು ಗಂಟೆಗೆ ಬಸ್ಸಿತ್ತು. ಆ ಬಸ್ ಬಿಟ್ಟರೆ ನಮಗಿರೋದು ಏಳು ಗಂಟೆಗೆ. ಅದಕ್ಕೆ ಬರ್ಡೇ ಪಾರ್ಟಿಯನ್ನು ಮುಗಿಸ್ಕೊಂಡು ನಾನು ಮತ್ತು ನಮ್ಮ ಗಿಣಿಮ ಇಬ್ಬರು ಸೇರಿಕೊಂಡು ನಾಲ್ಕು ಗಂಟೆ ಬಸ್ಸನ್ನು ಕ್ಯಾಚ್ ಮಾಡಿದ್ವಿ. ಬರ್ಡೇ ಪಾರ್ಟಿಯನ್ನು ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಇದಾಗಿತ್ತು ಇವತ್ತಿನ mini vlog. Thank you for watching. Thank you.